ವಿವಿಧ ಭ್ರಷ್ಟಾಚಾರದ ಪ್ರಕರಣಗಳು ಸಾಬೀತಾಗ್ತಾ ಇರುವ ಹಿನ್ನೆಲೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರದಿಂದ ಕೆಳಗಿಳಿದು ಚುನಾವಣೆಯನ್ನು ಎದುರಿಸಲಿ ಅಂತ ಕೊಡಗು ಜಿಲ್ಲಾ ಬಿಜೆಪಿ ಒತ್ತಾಯಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆಡಳಿತಾವಧಿಯಲ್ಲಿ ಭ್ರಷ್ಟಾಚಾರ ಪ್ರಕರಣಗಳು ನಡೆಯುತ್ತಲೇ ಇದೆ. ಇದು ಸಾಬೀತಾಗ್ತಾ ಇದ್ರೂ ಅಧಿಕಾರದಲ್ಲಿ ಮುಂದುವರೆದಿರುವ ಸರ್ಕಾರ ಭಂಡ ಸರ್ಕಾರವೆಂದು ಆರೋಪಿಸಿದರು. ರಾಜ್ಯದ ವಾಲ್ಮೀಕಿ ಅಭಿವೃದ್ಧಿ ಮಂಡಳಿಯಲ್ಲಿ ಹಗರಣವಾಗಿರುವುದನ್ನು ಸರ್ಕಾರವೇ ಒಪ್ಪಿಕೊಂಡಿದೆ. ಮೂಡಾ ಹಗರಣ ಮುಖ್ಯಮಂತ್ರಿಗಳಿಗೆ ಸುತ್ತಿಕೊಳ್ತಾ ಇರುವ ಹಂತದಲ್ಲೇ ಮೂಡಾದಿಂದ ಪಡೆದ ನಿವೇಶನಗಳನ್ನು ಹಿಂದಕ್ಕೆ ನೀಡುವ ಮೂಲಕ ಮಗದೊಮ್ಮೆ ಭ್ರಷ್ಟಾಚಾರ ನಡೆದಿರುವುದನ್ನು ಒಪ್ಪಿಕೊಂಡಂತಾಗಿದೆ. ಇದೀಗ ವಸತಿ ಯೋಜನೆಯಡಿ ಮನೆಗಳಿಗೆ ಲಂಚ ಪಡೆಯುವ ವಿಚಾರ ಅವರದೇ ಸರ್ಕಾರದ ಶಾಸಕರಾದ ಯೋಜನಾ ಆಯೋಗದ ಉಪಾಧ್ಯಕ್ಷ ಬಿಆರ್ ಪಾಟೀಲ್ ಅವರ ಆಡಿಯೋದಿಂದ ಬಹಿರಂಗಗೊಂಡಿದೆ ಎಂದು ಲೇವಡಿ ಮಾಡಿದರು.
ಅಂತ ಒಂದು ಬಂಡ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ಅವರೇ ನೇರವಾಗಿ ವಸತಿ ಸಚಿವರ ಆಪ್ತ ಸಹಾಯಕರ ಜೊತೆ ಮಾತಾಡಿದಂಥ ಒಂದು ಆಡಿಯೋದಲ್ಲಿ ಏನು ಹೇಳಿದ್ದಾರೆ ಅಂದರೆ, ನನ್ನ ಕ್ಷೇತ್ರದಲ್ಲಿಯೂ ಏನಾದರೂ ಒಂದು ಯಾರಾದರೂ ವಸತಿ ರಹಿತರಿಗೆ ಏನು ಮನೆ ನಿವೇಶನ ಇಲ್ಲದವರಿಗೆ ಏನು ಮನೆಯನ್ನು ಕೊಡಬೇಕು ಅಂತಾದರೆ, ಈ ಒಂದು ಆ ಇಲಾಖೆಯಲ್ಲಿ ಸಂಬಂಧಪಟ್ಟವರಿಗೆ ಏನು ಲಂಚ ಕೊಟ್ಟರೆ ಮಾತ್ರ ಇದನ್ನು ಮಾಡಿಸ್ಕೊಳ್ಳೋಕ್ಕಾಗೋದು. ಇದು ನಾವು ಕಾಂಗ್ರೆಸ್ನ ಶಾಸಕರಾಗಿಯೂ ನಮ್ಮ ಕೆಲಸಗಳೇ ಆಗ್ತಾ ಇಲ್ಲ. ಅಲ್ಲಿ ಯಾರನ್ನ ಕೈ ಬಿಸಿ ಮಾಡುವಂಥದ್ದು ಅಥವಾ ಯಾರನ್ನ ಕಂಡ್ರೆ ಅದು ಅವ್ರಿಗೆ ಏನಾದರೂ ಕೊಟ್ಟರೆ ಮಾತ್ರ ಅದು ಸ್ಯಾಂಕ್ಷನ್ ಆಗ್ತದೆ, ನಮ್ಮ ಕ್ಷೇತ್ರಕ್ಕೆ ಬರ್ತದೆ, ಪಾಪದವ್ರಿಗೆ ಹಂಚಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದನ್ನು ನೇರವಾಗಿ ಅವರ ಶಾಸಕರೇ ಹೇಳಿರುವಂಥದ್ದು ಅತ್ಯಂತ ದುರದೃಷ್ಟಕರ ಸಂಗತಿ. ಯಾಕೆಂದರೆ ಇಷ್ಟು ಒಂದು ನಾಚಿಕೆಗೇಡಿನ ಸರ್ಕಾರ ಒಂದಾದರೂ ಒಂದು ಸ್ವಲ್ಪ ಆದರೂ ಸಮಾಜಕ್ಕೆ, ಜನರಿಗೆ, ಇದಕ್ಕೆ ಒಂದು ರೀತಿ ಹೆದರುವಂಥದ್ದು, ಒಂದು ರೀತಿ ನೈತಿಕತೆ ಇರಲೇಬೇಕು ಯಾರಿಗಾದ್ರೂ ಒಂದು ಆಡಳಿತ ಮಾಡುವಾಗ. ನಾವು ಆಡಳಿತ ಮಾಡುವಾಗ ಏನಂದ್ರೆ ಮೇಲಿರುವವರನ್ನು ಕೆಳಗಿನವರು ಪಾಲನೆ ಮಾಡುವಂಥದ್ದು ಎಲ್ಲ ವ್ಯವಸ್ಥೆಯಲ್ಲಿ ಇರುವಂಥದ್ದು. ಇವರೇ ಈ ರೀತಿ ಆದರೆ ಮತ್ತೆ ಕೆಳಗಿನ ಮಟ್ಟದಲ್ಲಿ ಏನಾಗ್ತಾರೆ? ಮತ್ತು ನಮ್ಮ ಪ್ರಶ್ನೆ, ಈಗ ಇವರು ಏನು ಆಪಾದನೆ ಮಾಡಿದರು, ಈ ಹಣ ಯಾರಿಗೆ ಹೋಗ್ತಾ ಇತ್ತು, ಯಾತಕ್ಕಾಗಿ ಈ ಲಂಚವನ್ನು ಯಾರು ಅಧಿಕಾರಿಗಳು ಕೇಳ್ಕೊಳ್ತಾ ಇದ್ರು, ಇದರ ಮೂಲ ಎಲ್ಲಿದೆ ಅಂತ ಹೇಳುವಂಥದ್ದು ತಿಳಿಬೇಕು ಅಂತ ಹೇಳುವಂಥದ್ದು ನಮ್ಮ ವಾದ ಇವತ್ತು. ಅದು ನೇರವಾಗಿ ಆ ಸಂಬಂಧಪಟ್ಟ ಸಚಿವರ ಖಾತೆಗೆ ಹೋಗ್ತಿತ್ತು, ಸಚಿವರಿಗೆ ಯಾವ ರೀತಿಯಲ್ಲಿ ಹೋಗ್ತಿತ್ತು, ಇಲ್ಲಾಂದ್ರೆ ಇಲ್ಲಿಯವರೆಗೆ ಯಾಕೆ ಈ ರೀತಿಯ ಎಲ್ರಿಗೂ ಸಹ ಯಾರು ನಿವೇಶನ ರೈತರಿದ್ದಾರೆ, ವಸತಿ ರಹಿತರಿದ್ದಾರೆ, ಅವರಿಗೆ ಈ ಒಂದು ಇದನ್ನು ಕೊಡ್ಲಿಕ್ಕೆ ಆಗಲಿಲ್ಲ ಎಲ್ಲ ಕಡೆಗೆ ಸರ್ಕಾರ. ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಸುಮಾರು ಜಿಲ್ಲೆಯ ಒಂದು ಏನು ಕೊಡವರು, ಏನು ಕೊಡವರ ಬೆಂಗಳೂರಿನಲ್ಲಿ ಕೊಡವ ಸಮಾಜ ಇದೆ. ಈ ಕೊಡವ ಸಮಾಜದ ಒಂದು 7 ಎಕರೆ ಜಾಗದ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಬೆಳವಣಿಗೆಗಳು ಬಂದಿದೆ. ಇದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಾಗ ನಮ್ಮ ಇಲ್ಲಿಯ ಸ್ಪೀಕರ್ ಆಗಿದ್ದ KG ಬೋಪಯ್ಯನವರು, ಅಪ್ಪಚ್ಚು ರಂಜನ್ ಅವರು, ಇವರ ಪ್ರಯತ್ನದಿಂದ ಬೆಂಗಳೂರಿಗೆ ಆ ಜಾಗವನ್ನು ಗುರುತು ಮಾಡಿ ಅದನ್ನು ಅದಕ್ಕೆ ಕೊಡಿಸುವಂಥ ವ್ಯವಸ್ಥೆ ಮಾಡಿ, ಬೇರೆ ಬೇರೆ ಯಾರ್ಯಾರು ಅದನ್ನು ಅತಿಕ್ರಮಣ ಮಾಡಿಕೊಂಡಾಗ ಇದೇ ಈಗಿನ ರಾಜ್ಯ ಸರ್ಕಾರದಲ್ಲಿ ಸಚಿವರಾಗಿರೋ ಒಬ್ಬರು ಅವರ ಬೆಂಬಲಿಗರೇ ಇದಕ್ಕೆ ವಿರೋಧ ಮಾಡಿದ್ರು. ಅದನ್ನು ಸಹ ಎಲ್ಲ ಯಾರ್ಯಾರು ಅದನ್ನು ಇದು ಮಾಡ್ಕೊಂಡಿದ್ರು ಅದನ್ನು ಬಿಡಿಸಿ ಜಾಗವನ್ನು ಕೊಡಿಸುವಂಥದ್ದನ್ನು ಬೆಂಗಳೂರು ಕೊಡವ ಸಮಾಜಕ್ಕೆ ಮಾಡಿದ್ರು. ಆದರೆ ಆ ಏನು ಗೌರ್ಮೆಂಟ್ ವ್ಯಾಲ್ಯೂ ಇದೆ, ವ್ಯಾಲ್ಯೂಯೇಷನ್ ಏನಿದೆ ಅದನ್ನು ಮಾತ್ರ ಈಗಿನ ಶಾಸಕರು ಸ್ವಲ್ಪ ಜಾಸ್ತಿ ಇದನ್ನು ಕಡಿಮೆ ಮಾಡಿ ಕೊಡಿಸಿದ್ದಾರೆ. ಅದಕ್ಕೆ ನಾವು ಸಹ ಅವರಿಗೆ ಧನ್ಯವಾದ ಹೇಳೋದು. ನಾವು ಏನು ಅದನ್ನು ಇದನ್ನ ವಿಚಾರಗಳನ್ನ ಇಲ್ಲ ಅಂತ ಹೇಳೋದು. ಆದರೆ ಇದರ ಮೂಲ ಎಲ್ಲಿ ಬಂತು, ಈ ಕೊಡವ ಸಮಾಜಕ್ಕೆ ಜಾಗ ಸಿಗಬೇಕಾದ್ರೆ ಯಾರು ಕಾರಣಕರ್ತರು, ಇದನ್ನು ಸಹ ಗಣನೆ ತಗೊಳ್ಬೇಕಿತ್ತು. ಮೊನ್ನೆ ಏನು ಅಲ್ಲಿ ಇವರು ಸನ್ಮಾನ ಮಾಡಿದರು, ಆ ಸಂದರ್ಭದಲ್ಲಿ ಇವರನ್ನು ಸಹ ಗಣನೆಗೆ ತಗೊಳ್ಳದೆ ಏಕಪಕ್ಷೀಯವಾಗಿ ಒಂದು ಪಕ್ಷದ ಪರವಾಗಿ ಒಂದು ಸಮಾಜ ನಿಂತಿರೋದಕ್ಕೆ ಅತ್ಯಂತ ಬೇಜಾರದ ವಿಚಾರ. ಅದನ್ನ ಸತ್ಯವನ್ನ ನಿಜವಾಗಿ ಸತ್ಯ ಎಷ್ಟು ಏನು ಸತ್ಯ ಇದೆ ಅದನ್ನ ಹೇಳಿ, ನಾವೇನಿಲ್ಲ ಅಂತ ಹೇಳೋದಿಲ್ಲ. ಅವ್ರ ಕರೆದು ಸನ್ಮಾನ ಮಾಡಿದ್ದಕ್ಕೆ ನಾವು ಖುಷಿ ಪಡ್ತೀವಿ. ಮಾತ್ರ ಇದ್ದಂತ ಏನು ಆ ಶೇಕಡವಾರು 10ನ್ನು ಮತ್ತೆ 15%ಗೆ ಏರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ವಿದ್ಯಾರ್ಥಿ ವೇತನ, ಅವರಿಗೆ ವಿದೇಶದಲ್ಲಿ ಓದೋದಂದ್ರೆ ಹೆಚ್ಚಿನ ವಿದ್ಯಾರ್ಥಿ ವೇತನ ಕೊಡುವಂಥದ್ದು, ಅವರುಗಳಿಗೆ ಬೇರೆ ಬೇರೆ ಯೋಜನೆಗಳನ್ನ ಮಾಡುವಂಥದ್ದು, ಇದು ಆಗಬಾರ್ದು. ಈಗ ರಾಜ್ಯ ಕೇಂದ್ರ ಸರ್ಕಾರನೂ ಬೇರೆ ಬೇರೆ ಇದಕ್ಕೆ ವಿದ್ಯಾರ್ಥಿ ವೇತನ ಇನ್ನೊಂದು ಕೊಡುತ್ತೆ. ಅದರಲ್ಲಿ ಯಾವುದೋ ಒಂದು ವರ್ಗವನ್ನು ಗುರುತಿಸಿ ಅಥವಾ ಧರ್ಮವನ್ನು ಗುರುತಿಸಿ ಕೊಡೋದಿಲ್ಲ. ಅದರಲ್ಲಿ ಎಲ್ಲ ವರ್ಗಗಳು, ಬಡವರು ಅಂದರೆ ಬಡವರು, ವಸತಿ ರಹಿತರು ಅಂದರೆ ವಸತಿ ರಹಿತರು, ಯಾವುದೋ ಒಂದು ವರ್ಗ, ಜಾತಿ, ಧರ್ಮ ಇದನ್ನು ಕನ್ಸಿಡರ್ ಮಾಡೋದಿಲ್ಲ. ಅದರಿಂದ ಈ ರೀತಿ ಈಗಾಗಲೇ ಅವರು ಕಾಂಟ್ರಾಕ್ಟ್ ವಿಚಾರದಲ್ಲಿಯೂ ಸಹ ಅಲ್ಪಸಂಖ್ಯಾತರಿಗೆ ಮೀಸಲಾತಿಯನ್ನು ಕೊಡುವಂಥದ್ದು ಮಾಡಿದೆ. ಎಲ್ಲ ವಿಚಾರಗಳಲ್ಲಿ ಒಂದು ವರ್ಗವನ್ನು ಕೇವಲ ಮೆಚ್ಚಿಸಲಿಕ್ಕಾಗಿ ಕಾರ್ಯಕ್ರಮಗಳನ್ನ ಹಾಕೊಳ್ತಿದ್ದಾರೆ. ಇದ್ರ ಜೊತೆ ಜೊತೆಗೆ 2-3 ಭ್ರಷ್ಟಾಚಾರದ ವಿಚಾರಗಳು ಸಾಬೀತಾದರೂ ಸಹ ಅವರಿಗೇನು ಅನಿಸೋದಿಲ್ಲ. ಈಗಾಗಲೇ ನಾವೆಲ್ಲ ನೋಡಿದ್ದೇವೆ, ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳ ನೇರವಾಗಿ ಆ ವಿಚಾರವನ್ನು ಒಪ್ಪಿಕೊಂಡು ಮೂಡಾದ 14 ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. ಅದರಿಂದ ಯಾಕಂದ್ರೆ ಕಳ್ಳನ ಗದ್ದೆ ಸಿಕ್ಕಾಕೊಂಡಾಗ ವಾಪಸ್ ಕೊಟ್ಟರೆ ಅಂದ್ರೆ ಅದು ಕಳ್ಳ ಕಳ್ಳ ಆಗದೆ ಇರೋದಿಲ್ಲ, ಅವ್ರು ಕಳ್ಳ ಕಳ್ಳರೆ. ಅದರಿಂದ ಆ ವಿಚಾರ ಇರ್ಬೋದು. ಇವತ್ತು SC ST ಸಂಬಂಧಪಟ್ಟಂತೆ ವಾಲ್ಮೀಕಿ ನಿಗಮ ಏನಿದೆ ಅದರಲ್ಲಿ ಆದ ಹಗರಣ 187 ಕೋಟಿ ಅಂತ ಹೇಳಿದಾಗ ಮುಖ್ಯಮಂತ್ರಿಗಳು ಹೇಳಿದ್ರು, ಇಲ್ಲ ಇಲ್ಲ ಅಷ್ಟಾಗಲಿಲ್ಲ, 87 ಕೋಟಿ ಆಗಿದೆ ಅಂತ ಹೇಳಿದ್ರು. ಆದರೆ ಅಂದ್ರೆ ಅದಕ್ಕೆ ಮಾಡಿದ್ರೆ ಅದೇನು 87 ಕೋಟಿ ಆದರೆ ತೊಂದರೆ ಇಲ್ಲ, ಸರಿ ಇದೆ ಅಂತ ಹೇಳುವ ರೀತಿಯಲ್ಲಿ ಅದನ್ನು ಅವರು ಎಲ್ಲವನ್ನೂ ಸಮರ್ಥನೆ ಮಾಡ್ಕೊಳ್ತಾರೆ. ಅದರಲ್ಲಿ ಅದು ಸಾಬೀತಾಯಿತು, ಅದರಲ್ಲಿ ಒಂದಷ್ಟು ಹಣ ಕಟ್ಟಿಸುವಂಥ ವ್ಯವಸ್ಥೆ ಆಯಿತು. ಮತ್ತೆ ಮೊನ್ನೆ ನಾವು ಮತ್ತೊಂದು ಸಲ ಅವರ ರಾಜೀನಾಮೆ ಕೇಳಿದ್ದೆವು. RCB ಅವರು ಏನು IPL ಗೆದ್ದಾಗ ಪಾಪದ ಏನೂ ತಿಳಿಯದ 18, 20, 23 ವರ್ಷದ ಯುವ ಜನತೆ ಒಂದು 11 ಜನರು ಸುಮ್ಮನೆ ಪ್ರಾಣ ಕಳ್ಕೊಳ್ಳುವಂಥ ಪರಿಸ್ಥಿತಿ ಆಯಿತು. ಇದಕ್ಕೂ ನೈತಿಕ ಹೊಣೆ ಹೊರಲಿಕ್ಕೆ ಅವರು ತಯಾರಿಲ್ಲ. ಅವರಿಗೆ RCB ಗೆದ್ದುಬಿಟ್ಟು ಅವ್ರನ್ನ ಸನ್ಮಾನ ಮಾಡಬೇಕು, ಅದ್ರ ಕ್ರೆಡಿಟ್ ನಾವು ತಗೊಳ್ಬೇಕು ಅಂತ ಹೇಳುವಂಥದ್ದು ಅಷ್ಟೇ. ಅನುದಾನವನ್ನು ಬಿಡುಗಡೆ ಇದು ಮಾಡಿದೆ.
ಅದನ್ನು ಬಳಸ್ಕೊಂಡು ಕೊಡೋದ್ರಲ್ಲಿ ಇವರು ಈ ರೀತಿಯಾಗಿ ಮಾಡ್ತಾ ಹೋದರೆ, ಪಾಪದವರ, ಬಡವರ ಪರ ಅಂತೇಳಿ ಯಾವಾಗಲೂ ಹೇಳ್ಕೊಳ್ಳುವಂಥ ಈ ಸಿದ್ದರಾಮಯ್ಯ ಇರ್ಬೋದು, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಇರ್ಬೋದು, ಇವತ್ತು ಈ ಒಂದು ವಸತಿ ಖಾತೆ ಸಚಿವರು ಜಮೀರ್ ಅಹಮದ್ ಅವರು ಇರ್ಬೋದು, ಇವರ ಆಡಳಿತ ವೈಖರಿ ಯಾವ ರೀತಿ ಇದೆ? ಅದರಿಂದ ಇವತ್ತು ನಾವು ಇಡೀ ರಾಜ್ಯದ ಜನತೆಯ ಪರವಾಗಿ ಇವತ್ತು ನಾವು ಕೇಳ್ತಾ ಇದ್ದೇವೆ, ಭಾರತೀಯ ಜನತಾ ಪಾರ್ಟಿ, ನಿಮಗೆ ಏನಾದರೂ ಒಂದು ಸ್ವಲ್ಪ ಆದರೂ ನೈತಿಕತೆ, ಮಾನ, ಮರ್ಯಾದೆ ಇದ್ದರೆ ನಿಮ್ಮ ಇದಕ್ಕೆ ರಾಜೀನಾಮೆ ಕೊಡಿ. ನೀವು ಸಾಧ್ಯ ಇದ್ದರೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋಗಿ. ಈಗ ಇವತ್ತು ಪರಿಸ್ಥಿತಿ ರಾಜ್ಯದಲ್ಲಿ ಏನಿದೆ ಅಂದರೆ, ಚುನಾವಣೆಗೆ ಆದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಜನಪರವಾಗಿ, ಸಮಸ್ಯೆಗಳ ಪರವಾಗಿ ಹೋರಾಟಗಳನ್ನ ಮಾಡುತ್ತಾ, ಕೇಂದ್ರದಿಂದ ಸಾಕಷ್ಟು ನಮ್ಮ ಮೋದಿಯವರ ಸರ್ಕಾರ ಎಲ್ಲ ಬಡವರ ಪರವಾಗಿ, ಸಾಮಾನ್ಯ ಜನರು ಎಲ್ಲರೂ, ಅಂದರೆ ಯಾವುದೇ ರೀತಿಯಲ್ಲಿ ಯಾವುದೋ ಒಂದು ವರ್ಗ, ಜಾತಿ, ಧರ್ಮ ಅಂತ ನೋಡದೆ ಎಲ್ಲರಿಗೂ ಸಮಾನವಾಗಿ ಎಲ್ಲ ಯೋಜನೆಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದೆ. ಅದರಿಂದ ಮತ್ತೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ ಅಂತ ಹೇಳುವಂಥದ್ದು ಖಂಡಿತ ಇದೆ.
ವಿಧಾನ ಪರಿಷತ್ನ ಮಾಜಿ ಸದಸ್ಯ ಸುನಿಲ್ ಸುಬ್ರಹ್ಮಣಿ ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಒಂದು ಸಮುದಾಯವನ್ನ ಓಲೈಸುವ ನಿಟ್ಟಿನಲ್ಲಿ ಧರ್ಮಾಧಾರಿತ ರಾಜಕೀಯ ನಡೆಸ್ತಾ ಇದೆ ಎಂದು ಆರೋಪಿಸಿದರು. ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ ಮಾತನಾಡಿ, ಸಿದ್ದರಾಮಯ್ಯವರು ಅಹಿಂದ ಹೆಸರಲ್ಲಿ ಅಧಿಕಾರಕ್ಕೆ ಬಂದವರು. ಇದೀಗ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಒಂದು ವರ್ಗವನ್ನ ಓಲೈಸುವ ಪ್ರಯತ್ನಗಳಿಂದ ಇತರೆ ಹಿಂದುಳಿದ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಎಂದು ಆರೋಪಿಸಿದರು. ಗೋಷ್ಠಿಯಲ್ಲಿ ಬಿಜೆಪಿ ವಕ್ತಾರ ಬಿಕೆ ಅರುಣ್ ಕುಮಾರ್ ಹಾಗೂ ಮಾಧ್ಯಮ ವಕ್ತಾರ ಸಜಿಲ್ ಕೃಷ್ಣ ಪಾಲ್ಗೊಂಡಿದ್ದರು.